ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬೇಡಿಕೆಯ ವಿಶ್ಲೇಷಣೆ. ಸೊ ಬೇಡಿಕೆಯನ್ನು ಇಂಗ್ಲೀಷ್ನಾಗ ಏನಂತೇಳಿ ಕರಿತೀವಿ ಅಂದ್ರೆ ಡಿಮಾಂಡ್. ಸೊ ಡಿಮಾಂಡ್ ಅಂತ ಹೇಳಿ ಕರಿತೀವಿ. ಸೊ ಬೇಡಿಕೆ ವಿಶ್ಲೇಷಣೆ ಅಂತ ಹೇಳಿ ಅಂದಾಗ very easy chapter, very interesting chapter. So ನೋಡ್ತಾ ಹೋಗ್ರಿ. ಸೊ ಬೇಡಿಕೆ ಅಂತ ಹೇಳಿ ಅಂದಾಗ ಬೇಡಿಕೆ ನಿಮಗಿರುವಂಥ ಬಯಕೆ ಅಥವಾ ನಿಮಗಿರುವಂಥ ಬೇಡಿಕೆ ಏನಂತ ಹೇಳಿ ಅಂದಾಗ ಒಬ್ಬ ವ್ಯಕ್ತಿ ಅಥವಾ ಅನುಭೋಗಿಯು ಕೊಂಡುಕೊಳ್ಳಲು ಬಯಸುವ ಸಾಮರ್ಥ್ಯವನ್ನು ಸರಕಿನ ಪ್ರಮಾಣದ ಬೇಡಿಕೆ ಅಂತೇಳಿ ಕರಿತೀವಿ. ಯಾವುದೇ ವಸ್ತುವನ್ನ ನಿಮಗೇನಾಗ್ತದಂದ್ರ ಕೊಂಡುಕೊಳ್ಳುವ ಸಾಮರ್ಥ್ಯ ಇರ್ತದಲ್ಲ, ಅದನ್ನು ನಾವೇನಂತೇಳಿ ಕರಿತೀವಿ ಅಂದ್ರೆ ಬೇಡಿಕೆ ಅಂತೇಳಿ ಕರಿತೀವಿ. ಬೇಡಿಕೆ ಅನ್ನೋದಾಗ್ಬೇಕಪ್ಪ ಅಂದ್ರೆ ಮೂರು ಅಂಶಗಳು ನೀವೇನ್ ಮಾಡ್ಬೇಕು, ಫುಲ್ಫಿಲ್ ಮಾಡಬೇಕು. ಬೇಡಿಕೆ ಸಂಭವಿಸಬೇಕಾದರೆ ಅನುಭೋಗಿಯು ಮೂರು ಅಂಶಗಳನ್ನು ಹೊಂದಿರಬೇಕು. ಏನಪ್ಪಾ ಅಂದ್ರೆ ಒಂದೇದು ಸರಕನ್ನು ಕೊಂಡುಕೊಳ್ಳುವ ಇಚ್ಛೆ. ಹೌದಾ? ಸರಕನ್ನು ಕೊಂಡುಕೊಳ್ಳುವಂತ ಇಚ್ಛೆ. ಯಾವುದೇ ಒಂದು ವಸ್ತುವನ್ನ ನಾವು ಖರೀದಿ ಮಾಡ್ಬೇಕಂದ್ರೆ ನಮ್ಮ ಮೊದಲು ಏನಿರ್ಬೇಕಂದ್ರ ಅದು ಕೊಂಡುಕೊಳ್ಳುವಂತ ಇಚ್ಛೆ ಇರಬೇಕು. ಇಚ್ಛೆ ಇರಬೇಕು. ಇಚ್ಛೆ ಇದ್ದಾಗ ಅದು ಏನಾಗ್ತದಂದ್ರ ಬೇಡಿಕೆ ಆಗುದಿಲ್ಲ. ಇನ್ನೂ ಒಂದು ಕಂಡೀಷನ್ ಫುಲ್ ಆಯ್ತು. ಎರಡನೇದಾಗಿ ಕೊಳ್ಳುವ ಸಾಮರ್ಥ್ಯ ಇರಬೇಕು. ಈ ಸದ್ದ ನಿಮಗೇನದ ಅಂದ್ರೆ ಒಂದು ಮೊಬೈಲನ್ನ ಕೊಂಡುಕೊಳ್ಳುವಂತ ಇಚ್ಛೆ ಅದ, ಮೊಬೈಲನ್ನ ಕೊಂಡುಕೊಳ್ಳುವಂತ ಇಚ್ಛೆ ಅದ. ಇಚ್ಛೆ ಇದ್ರಷ್ಟೇ ಸಾಲದು, ಏನಿರ್ಬೇಕು ಅದಕ್ಕ ಸಾಮರ್ಥ್ಯನೂ ಇರಬೇಕು. ಫಾರ್ ಎಕ್ಸಾಂಪಲ್, ನೀವು ಇಲ್ಲೇ ಕೂತ್ಕೇರಿ, ನಾನು ಒಂದು ಏರೋಪ್ಲೇನ್ ಕೊಂಡ್ಕೊಂಡ್ರೆ ಹೆಂಗ ಅಂತೇಳಿ ನೀವು ವಿಚಾರ ಮಾಡಿದ್ರಿ ಅಂದ್ರೆ ಸಾಮರ್ಥ್ಯ ಅದೇನೆ ಇಲ್ಲ. ಬಟ್ ನಿಮ್ಮ ಹತ್ರ ಏರೋಪ್ಲೇನ್ ಕೊಂಡ್ಕೊಳ್ಬೇಕಂತೇಳಿ ಇಚ್ಛೆ ಅದ, ಸಾಮರ್ಥ್ಯ ಇಲ್ಲ. ಹಂಗಾಗಿ ಅದು ಏನಾಗ್ತದಂದ್ರೆ ಬೇಡಿಕೆ ಆಗುವುದಿಲ್ಲ. ನೆಕ್ಸ್ಟ್ ಮೂರನೇದು ಹಣ ಕೊಟ್ಟು ಕೊಂಡುಕೊಳ್ಳುವಂತ ಮನಸ್ಸು. ಮೂರೂ ಕಂಡೀಷನ್ ಏನಾಗ್ಬೇಕಂದ್ರ ಫುಲ್ಫಿಲ್ ಮಾಡ್ಬೇಕು. ಸರಕುಗಳನ್ನು ಕೊಂಡುಕೊಳ್ಳೋ ಇಚ್ಛೆ, ನಿಮಗೆ ಇಚ್ಛೆ ಇರಬೇಕು, ಆ ಕೊಂಡುಕೊಳ್ಳುವ ಸಾಮರ್ಥ್ಯನೂ ಇರಬೇಕು. ನೆಕ್ಸ್ಟ್ ಹಣ ಕೊಟ್ಟು ಕೊಂಡುಕೊಳ್ಳುವಂತ ಮನಸ್ಸಿರ್ಬೇಕು. ಅದನ್ನು ಬಿಟ್ಟು ನೀವು ಕೇಶದ ಹಾಕೊಂಡ್ಬಂದ್ರಲ್ಲ, ಅದು ಬೇಡಿಕೆ ಅಲ್ಲದು, ಅದು ಕಳ್ಳತನ, ಅದು ಫ್ರಾಡ್. ಹೌದಾ? ಸೊ ನಾವು ಒಂದು ವಸ್ತುಗಳನ್ನ ಕೊಂಡುಕೊಳ್ಳಬೇಕಾದರೆ ಆ ಕೊಂಡುಕೊಳ್ಳುವಂತಹ ಸರಕಿಗೆ ನಿಮಗೇನಿರಬೇಕು, ಇಚ್ಛೆ ಇರಬೇಕು, ಅದನ್ನು ಕೊಂಡುಕೊಳ್ಳುವಂತಹ ಸಾಮರ್ಥ್ಯ ಇರಬೇಕು. ನೆಕ್ಸ್ಟ್ ಅದನ್ನು ಕೊಂಡುಕೊಳ್ಳುವಂತಹ ಮನಸ್ಸು ಇರಬೇಕು. ಅವಾಗ ಏನಾಗ್ತಂದ್ರ ಬೇಡಿಕೆ ಆಗ್ತದ. ಒಂದೇದು ಇಚ್ಛೆ, ಎರಡನೇದು ಸಾಮರ್ಥ್ಯ, ಮೂರನೇದು ಏನಪ್ಪಾ ಅಂದ್ರ ಮನಸ್ಸು, ಹಣ ಕೊಟ್ಟು ಕೊಂಡುಕೊಳ್ಳುವಂತ ಮನಸ್ಸು. ಈ ಮೂರು ಇಚ್ಛೆಗಳು ಇರಬೇಕು. ಫಾರ್ ಎಕ್ಸಾಂಪಲ್ ಮೇಲೆ ನೋಡ್ಕೋತ ಹೋಗು ನೋಡ್ರಿ, ಯಾವ್ಯಾವ ಇಚ್ಛೆ ಆಗ್ತಾವ, ಯಾವ್ಯಾವ ಇಚ್ಛೆ ಆಗುದಿಲ್ಲ. ಎಕ್ಸಾಂಪಲ್, ನಾವೀಗ ಏನ್ ಮಾಡೀವಿ ಅಂದ್ರೆ ಒಂದು ಬೈಕನ್ನ ಖರೀದಿ ಮಾಡ್ಬೇಕಂದ್ರೆ ಡಿಸೈಡ್ ಆಗಿವಿ, ಒಂದು ಮೋಟಾರ್ ಸೈಕಲ್ ಅನ್ನ ಖರೀದಿ ಮಾಡ್ಬೇಕಂತೇಳಿ ಡಿಸೈಡ್ ಆಗಿದೀವಿ. ಓಕೆ, ಸೊ ಮೋಟಾರ್ ಸೈಕಲ್ ಅನ್ನ ಖರೀದಿ ಮಾಡ್ಬೇಕಂತೇಳಿ ಡಿಸೈಡ್ ಆದಾಗ ನಮಗೇನದ ಇಚ್ಛೆ. ಓಕೆ, ಇಚ್ಛೆನೂ ಕರೆಕ್ಟ್ ಅದ, ಅದನ್ನ ಕೊಂಡ್ಕೊಳ್ಳುವಂತ ಸಾಮರ್ಥ್ಯನೂ ನಮ್ಮ ಹತ್ರ ಅದ. ಓಕೆ, ನೆಕ್ಸ್ಟ್ ಅದನ್ನು ಕೊಂಡುಕೊಳ್ಳುವಂತ ಮನಸ್ಸು ಅದ. ಇವಾಗ ಏನಾಯ್ತಿದು ಬೇಡಿಕೆ ಆಯ್ತು. ಅದನ್ನು ಬಿಟ್ಟು ಎರಡನೇ ಎಕ್ಸಾಂಪಲ್ ನೋಡೋಣ. ನಾವು ಒಂದು ಏರೋಪ್ಲೇನ್ ಅನ್ನ ಕೊಂಡ್ಕೋಬೇಕ ಡಿಸೈಡ್ ಮಾಡ್ತೀವಿ.
ಸೊ ಏರೋಪ್ಲೇನ್ ಅನ್ನ ಕೊಂಡ್ಕೋಬೇಕಂತ ಹೇಳಿ ಡಿಸೈಡ್ ಮಾಡ್ತೀವಿ. ಈ ಸಮಯದ ನಮಗೇನದ? ಇಚ್ಛೆನೂ ಅದ, ಸಾಮರ್ಥ್ಯ ಅದೇನ ಇಲ್ಲ, ಹಣ ಕೊಟ್ಟು ಕೊಂಡುಕೊಳ್ಳುವಂಥ ಮನಸ್ಸು ಅದೇನ ಇಲ್ಲ. ಹಂಗಾಗಿ ಇದು ಏನಾಗುದಿಲ್ಲ ಅಂದ್ರೆ ಬೇಡಿಕೆ ಆಗುವುದಿಲ್ಲ. ಮತ್ತೇನಂತೀರ ಅಂದ್ರೆ ನೀವು ಗೋಲ್ ಗುಮ್ಮಟ ಖರೀದಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ರಿ, ಗೋಲ್ ಗುಂಬಜನ್ನ ಖರೀದಿ ಮಾಡ್ಬೇಕಂತ ಡಿಸೈಡ್ ಮಾಡಿದ್ರಿ. ನಿಮಗ ಇಚ್ಛೆ ಭಾಳ ಬರ್ಸದ ಇಚ್ಛೆ, ಕೊಂಡ್ಕೊಳ್ಳೋದಂದ್ರೆ ಕೊಂಡ್ಕೊಳ್ಳೋದು, ಸಾಮರ್ಥ್ಯ ಅದೇನ್ರಿ? ಇಲ್ಲ. ಹಂಗಾಗಿ ಹಣ ಕೊಟ್ಟು ಕೊಂಡುಕೊಳ್ಳುವಂಥ ಮನಸ್ಸು ಅದೇನ್ರಿ? ಇಲ್ಲ. ಯಾಕಂದ್ರ ಅದನ್ನು ಕೊಂಡುಕೊಳ್ಳೋದು ಹೈಲಿ ಇಂಪಾಸಿಬಲ್ ಅದ, ಇದು ಬೇಡಿಕೆ ಆಗುವುದಿಲ್ಲ. ಯಾವುದೇ ಒಂದು ವಸ್ತುವಿನ ಬೇಡಿಕೆಯಾಗಬೇಕಾದರೆ ಮೂರು ಅಂಶಗಳಿರಬೇಕು. ನಿಮಗೆ ಇಚ್ಛೆ ಇರಬೇಕು, ಅದನ್ನು ರೊಕ್ಕ ಕೊಟ್ಟು ಕೊಂಡುಕೊಳ್ಳುವಂಥ ಸಾಮರ್ಥ್ಯ ಇರಬೇಕು, ನೆಕ್ಸ್ಟ್ ಅದನ್ನ ಕೊಂಡುಕೊಳ್ಳುವಂಥ ಮನಸ್ಸು ಇರಬೇಕು. ಮೂರು ಕಂಡೀಷನ್ ಇದ್ದಾಗ ಮಾತ್ರ ಏನಾಗ್ತದೆ ಅಂದ್ರೆ ಅದನ್ನ ಬೇಡಿಕೆ ಆಗ್ತದೆ. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ನಾವೇನ್ ಮಾಡ್ತೀವಿ ಅಂದ್ರೆ ಈಗ ಬುಕ್ಸ್ಗಳನ್ನ ಖರೀದಿ ಮಾಡ್ಬೇಕಂತ ಮಾಡಿ, ದ್ವಿತೀಯ PUC ಅರ್ಥಶಾಸ್ತ್ರ ವಿಷಯದ ಪುಸ್ತಕಗಳನ್ನ ಖರೀದಿ ಮಾಡ್ಬೇಕಂತ ಮಾಡಿ. ಒಂದೇದೇನದ? ಇಚ್ಛೆ ಅದ, ಯಾಕಂದ್ರೆ ಗುಡ್ ರಿಸಲ್ಟ್ ಮಾಡ್ಲಕ್ಕ. ಕೊಂಡುಕೊಳ್ಳುವ ಸಾಮರ್ಥ್ಯ ಅದ, ಹೌದು ಸಾಮರ್ಥ್ಯನೂ ಅದ. ಮೂರನೇದು ಹಣ ಕೊಟ್ಟು ಕೊಂಡುಕೊಳ್ಳುವ ಮನಸ್ಸು ಅದ. ಹಂಗಾಗಿ ಇದು ಏನಾಗ್ತಂದ್ರ ಬುಕ್ಸ್ ಅನ್ನ ಖರೀದಿ ಮಾಡೋದು ಏನಾಗ್ತಂದ್ರ ಬೇಡಿಕೆ ಆಗ್ತದ. ಅದನ್ನ ಬಿಟ್ಟು ಒಂದು ದೊಡ್ಡ ತಾಜ್ ಮಹಲ್ ಅನ್ನ ಖರೀದಿ ಮಾಡ್ಬೇಕಂತ ಡಿಸೈಡ್ ಮಾಡ್ತೀರಿ ನೀವು. ಅವಾಗ ಇಚ್ಛೆ ಆದ, ಸಾಮರ್ಥ್ಯ ಇಲ್ಲ, ಮನಸ್ಸ ಇಲ್ಲ. ಹಂಗಾಗಿ ಏನಾಗ್ಬಿಡುತ್ತೆ ಅಂದ್ರೆ ಇದು ಬೇಡಿಕೆ ಆಗುವುದಿಲ್ಲ. ಮೂರು ಕಂಡೀಷನ್ ಇರಬೇಕು. ನೆಕ್ಸ್ಟ್ ಒಂದು ಸರಕಿನ ಬೇಡಿಕೆ ಆಗ್ಬೇಕಂದ್ರೆ ಕೆಲವೊಂದಿಷ್ಟು ಅಂಶಗಳ ನಿರ್ಧಾರ ಮಾಡ್ತಾವ. ಒಂದೇದೇನಂದ್ರ ಆ ಒಂದು ಯಾವುದೇ ಒಂದು ವಸ್ತುಗಳನ್ನು ತಗೋಬೇಕಂದ್ರೆ ಅದರ ಬೆಲೆ ನಮಗ ಪ್ರೈಸ್ ನಮಗೆ ಸೆಟ್ ಆಗ್ಬೇಕು, ರೇಟ್ ಸೆಟ್ ಆಗ್ಬೇಕು. ನಾವು ಹೋಗ್ತೀವಿ ನೋಡು, ಹೋಗಿ ಬಾರ್ಗೇನ್ ಮಾಡ್ತೀವಿ, ಎಷ್ಟು ಸಾಹುಕಾರ ಅಂತೀವಿ, ಅವ್ನು ಹೇಳ್ತಾನ ಒಂದು ರೇಟ, ಅದು ನಾವು ಸೆಟ್ ಆದ್ರ ತಗೋತೀವಿ, ಇಲ್ಲಿಕಂದ್ರೆ ತಗೊಳ್ಳಲ್ಲ. ಹಂಗಾಗಿ ಒಂದು ವಸ್ತುವಿನ ಬೇಡಿಕೆ ಉಂಟಾಗ್ಬೇಕಂದ್ರ ಯಾವುದೇ ಒಂದು ವಸ್ತುವನ್ನ ಕೊಂಡ್ಕೋಬೇಕಂದ್ರ, ಫಾರ್ ಎಕ್ಸಾಂಪಲ್ ಈ ಮೊಬೈಲ್ ಅನ್ನ ಕೊಂಡ್ಕೋಬೇಕಂತ ಹೇಳಿ ಅಂದ್ರಾಗ ನನಗೇನಾಗ್ಬೇಕು, ಬೆಲೆ ಸೆಟ್ ಆಗ್ಬೇಕು, ಮೊದಲ ಪ್ರೈಸ್ ಸೆಟ್ ಆಗ್ಬೇಕು. ಅವಾಗ ನಾನು ಏನ್ ಮಾಡ್ತೀನಿ ಅಂದ್ರ ವಸ್ತುವನ್ನ ಕೊಂಡ್ಕೋತೀನಿ. ಇರ್ಲಿಕ್ಕಪ್ಪ ಅಂದ್ರೆ ನಾನು ವಸ್ತುವನ್ನ ಏನ್ ಮಾಡೋದಿಲ್ಲ ಅಂದ್ರ ಖರೀದಿ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್ ನಾವು ಇದನ್ನೇ ಎಕ್ಸಾಂಪಲ್ ಆಗಿ ಇಟ್ಕೊಳ್ಳೋಣ ಅಂತ. ಈಗ ನಾವು ಒಂದು ಏನ್ ಮಾಡಿವಿ ಅಂದ್ರ ಮೊಬೈಲ್ ಅನ್ನ ಖರೀದಿ ಮಾಡ್ಲಕ್ ಶಾಪಿಗೆ ಹೋಗಿವಿ, ಹೌದಾ? ಮೊಬೈಲ್ ಅನ್ನ ಖರೀದಿ ಮಾಡ್ಲಕ್ಕ ಶಾಪಿಗೆ ಹೋಗಿವಿ ಅಂತ ಅನ್ಕೊಳ್ರಿ. ಈಗ ಒಂದು ವಸ್ತುವಿನ ಬೆಲೆ ಏನಾಯ್ತು ನಮಗ ಸೆಟ್ ಆಯ್ತು, 10,000 ರೂಪಾಯಿ ಬೆಲೆ ಸೆಟ್ ಆಯ್ತು. ನೆಕ್ಸ್ಟ್ ಅಷ್ಟೇ ನೋಡಲ್ಲ ನೀವು, ಬಾಜು ಒಳಗಿರುವಂತಹ ವಸ್ತುಗಳ ಬೆಲೆ, ಇತರ ಸರಕುಗಳ ಬೆಲೆ, ಇದಕ್ಕಿನ್ನ ಮತ್ತೆ ಯಾವ್ದಾದ್ರು ಚೀಪ್ನಾಗ ಸಿಗ್ತಾವೇನ್ ನೋಡ್ತೀವಿ ನಾವು, ಹೌದಾ? ಇದಕ್ಕಿನ್ನ ಯಾವ್ದಾದ್ರು ಚೀಪಾಗಿ ಸಿಗ್ತಾವೇನ್ ನೋಡ್ತೀವಿ. ಅವಾಗ ನೋಡಿ ಏನ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡ್ತೀವಿ. ಒಂದನೇದಾಗಿ ಒಂದು ವಸ್ತುವಿನ ಬೆಲೆ ಚೆಕ್ ಮಾಡ್ತೀವಿ. ನೆಕ್ಸ್ಟ್ ಇದಕ್ಕೆ ಬಾಜು ಮತ್ತೆ ಸರಕುಗಳು ಇರ್ತಾವ, ಇನ್ನೂ ಹಲವಾರು ಫೋನ್ಗಳು ಇರ್ತಾವ. ಆ ಫೋನ್ಗಳ ಬೆಲೆಗಳನ್ನು ಕೂಡ ನೀವೇನ್ ಮಾಡ್ತೀರಿ, ಚೆಕ್ ಮಾಡ್ತೀರಿ. ಚೆಕ್ ಮಾಡಿದಾಗ ನಿಮ್ಗೆ ಏನಾಗ್ತದೆ ಅಂದ್ರೆ ಒಂದು ಕ್ಲಾರಿಟಿ ಬರ್ತದೆ. ಮೂರನೇದಾಗಿ ನಿಮ್ಮ ಆದಾಯ, ನಿಮ್ಮ ಪಗಾರದಾಗ ಇದನ್ನ ಕೊಂಡ್ಕೋಬೋದೇನ್ ಇಲ್ಲ, ನಿಮ್ಮ ಪಗಾರದಾಗ ಇದನ್ನ ಕೊಂಡ್ಕೋಬೋದೇನ್ ಇಲ್ಲ ಅನ್ನೋದನ್ನು ಕೂಡ ನೀವೇನ್ ಮಾಡ್ತೀರಿ ಅಂದ್ರ ಚೆಕ್ ಮಾಡ್ತೀರಿ.
ಕೊನೆಯದಾಗಿ ನಿಮ್ಮ ಅಭಿರುಚಿ, ನಿಮಗೆ ಇದರ ಬಗ್ಗೆ ವಿಚಾರ ಅಭಿರುಚಿ ಹೆಂಗದ, ಇದರ ನಿಮ್ಮ ಟೇಸ್ಟ್ ಏನದ ಅನ್ನೋದು ಕೂಡ ನಿಮ್ಗೆ ಏನಾಗ್ತಂದ್ರ ಮ್ಯಾಟರ್ ಆಗ್ತದ. ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡ್ಲಿಕ್ಕೆ ಹೋದಾಗ ಮೊದಲು ರೇಟ್ ನೋಡ್ತೀರಿ, ಹಿಂದಗಡಿ ಬಾಜು ವಸ್ತುಗಳ ರೇಟ್ ನೋಡ್ತೀರಿ, ನಿಮ್ಮ ಪಾಕೆಟ್ನಾಗ ರೊಕ್ಕ ಎಟ್ಟದ ನೋಡ್ತೀರಿ, ಅದೇ ಅನುಭೋಗಿಯ ಆದಾಯ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಆದಿಲ್ಲ ಅಂತೇಳಿ ನೋಡ್ತೀರಿ. ಅದೇ ನಿಮ್ಮದೇನಂದ್ರ ಅಭಿರುಚಿ. ಈ ನಾಲ್ಕು ನಿರ್ಧಾರಕಗಳು ಏನು ಮಾಡ್ತಾವಂದ್ರ ಬೇಡಿಕೆಯನ್ನ ನಿರ್ಧರಿಸ್ತಾವ. ಬೇಡಿಕೆ ಅಂದ್ರ ಒಂದೇದೇನಾಯ್ತು? ಸೊ ಬೇಡಿಕೆ ನಿರ್ಧರಿಸುವಂತ ನಾಲ್ಕು ಅಂಶಗಳು ಅದು. ಈಗ ಬೇಡಿಕೆಯ ಬಿಂಬಕ ಅಂತೇಳಿ ಅಂದಾಗ ನೋಡ್ರಿ, ಒಂದೇದು ಬೇಡಿಕೆ ಅಂದ್ರೆ ಏನು ನೋಡಿದೀವಿ ನಾವು? ಏನು? ಇಚ್ಛೆ, ಕೊಳ್ಳುವ ಇಚ್ಛೆ, ಮನಸ್ಸು, ಕೊಳ್ಳುವ ಇಚ್ಛೆ, ಸಾಮರ್ಥ್ಯ ಮತ್ತು ಮನಸ್ಸು ಇರಬೇಕು. ಇವೆಲ್ಲವೂ ಇತ್ತಂದ್ರೆ ಬೇಡಿಕೆ ಅಂತೇಳಿ ಅಂದೀವಿ. ಬೇಡಿಕೆ ನಿರ್ಧಾರಕಗಳು ಅಂತೇಳಿ ಅಂದಾಗ ನಿರ್ಧಾರಕಗಳು. ಸೊ ನಿರ್ಧಾರಕಗಳು ಅಂತೇಳಿ ಅಂದಾಗ ಸರಕಿನ ಬೆಲೆ, ನೆಕ್ಸ್ಟ್ ಇತರ ಸರಕುಗಳ ಬೆಲೆ, ಅನುಭೋಗಿಯ ಆದಾಯ, ನೆಕ್ಸ್ಟ್ ಅಭಿರುಚಿ ನೋಡಿದ್ವಿ. ಈಗ ಬೇಡಿಕೆ ಬಿಂಬಕ ಅಂದ್ರೆ ಏನಂದ್ರೆ ಇವೆರಡು ಕೂಡಿಸಿಬಿಡೋದು. ಏನಂದ್ರ ಬೇಡಿಕೆ ಮತ್ತು ಬೇಡಿಕೆಯ ನಿರ್ಧಾರಕಗಳ ನಡುವಿನ ಸಹ ಸಂಬಂಧವನ್ನು ಏನಂತೇಳಿ ಕರಿತೀವಿ ಅಂದ್ರ ಬೇಡಿಕೆಯ ಬಿಂಬಕ ಅಂತೇಳಿ ಕರಿತೀವಿ. ಸೊ ಬೇಡಿಕೆ ಇದು ಬೇಡಿಕೆ ಮತ್ತ ಇವು ಬೇಡಿಕೆ ನಿರ್ಧಾರಕಗಳ ನಡುವಿನ ಸಹ ಸಂಬಂಧವನ್ನ ಏನಂತೇಳಿ ಕರಿತೀವಿ ಅಂದ್ರ ಬೇಡಿಕೆ ಬಿಂಬಕ ಅಂತೇಳಿ ಕರಿತೀವಿ. ಅಥವಾ ಬೇಡಿಕೆಯ ಪ್ರಮಾಣ ಮತ್ತು ಅದರ ನಿರ್ಧಾರಕಗಳ ನಡುವಿನ ಸಂಬಂಧವನ್ನು ಏನಂತೇಳಿ ಕರಿತೀವಿ ಅಂದ್ರ ಬೇಡಿಕೆ ಬಿಂಬಕ ಅಂತೇಳಿ ಕರಿತೀವಿ. ಬೇಡಿಕೆ ಮತ್ತು ಅದರ ನಿರ್ಧಾರಕಗಳ ನಡುವಿನ, ಅದರ ನಿರ್ಧಾರಕಗಳು ನಿಮಗೆ ಹೇಳಿದ್ದೀನಿ ಆಲ್ರೆಡಿ, ಅದರ ನಿರ್ಧಾರಕಗಳ ನಡುವಿನ ಸಹ ಸಂಬಂಧವನ್ನ ಏನಂತೇಳಿ ಕರಿತೀವಿ ಅಂದ್ರ ಬೇಡಿಕೆ ಬಿಂಬಕ ಅಂತೇಳಿ ಕರಿತೀವಿ. ಇಲ್ಲಿ ನಾವು ಸೂತ್ರವನ್ನು ನೋಡಿದಾಗ QD is equal to F into bracket P P R Y T. So ಇಲ್ಲಿ P P R Y T ಅಂತೇಳಿ ನಾಲ್ಕು ಅಂಶಗಳು ಬರ್ತಾವ. ಪಿ ಅಂದ್ರ ಪ್ರೈಸ್, ಸರಕಿನ ಬೆಲೆ, PR ಅಂದ್ರ ಇತರ ಸರಕುಗಳ ಬೆಲೆ, Y ಅಂದ್ರ ಅನುಭೋಗಿಯ ಆದಾಯ, ನೆಕ್ಸ್ಟ್ T ಅಂದ್ರ ಅನುಭೋಗಿಯ ಅಭಿರುಚಿ. ನಿಮಗ ಬೇಡಿಕೆ ಬಿಂಬಕವನ್ನು ವಿವರಿಸಿ ಅಂತೇಳಿ ಅಂದಾಗ ಬೇಡಿಕೆ ಮತ್ತು ಅದರ ನಿರ್ಧಾರಕಗಳ ನಡುವಿನ ಸಂಬಂಧವನ್ನು ಸೂಚಿಸುವ ಬಿಂಬಕವನ್ನ ಬೇಡಿಕೆ ಬಿಂಬಕ ಅಂತೇಳಿ ಕರಿತೀವಿ. ಈ ನಾಲ್ಕು ಪಾಯಿಂಟ್ಗಳನ್ನ ನೆನಪಿಡಬೇಕು. ಸೂತ್ರ ಏನಂದ್ರ QD is equal to F into bracket P P R so Y T ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋದಂಗ Law of demand, ಬೇಡಿಕೆಯ ನಿಯಮವನ್ನ ನಾವು ನೋಡ್ತೀವಿ. ಬೇಡಿಕೆ ನಿಯಮ ಅಂತೇಳಿ ಅಂದಾಗ ಇದನ್ನ ಬೈಹಾರ್ಟ್ ಮಾಡಬಾರ್ದು, ಬಹಳ ಸಿಂಪಲ್. ನಾವೀಗ ಮಾರ್ಕೆಟ್ಗೆ ಹೋಗಿವಿ, ಹೌದಾ? ನಾವು ಮಾರ್ಕೆಟ್ ಹೋಗಿವಿ. ಇಲ್ಲಿ ಎ ಅನ್ನುವಂಥ ವ್ಯಕ್ತಿ ಏನು ಮಾಡ್ಯಾನಂದ್ರ ಮಾರ್ಕೆಟ್ಗೆ ಹೋಗ್ಯಾನ. ಸೊ ಏನು ಅಂತ ವ್ಯಕ್ತಿ ಮಾರ್ಕೆಟ್ಗೆ ಹೋಗ್ಯಾನ. ಹೋದಾಗ ಏನು ಹೋಗ್ಯಾನ ಅಂದ್ರೆ ಸಂತಿ ಮಾಡ್ಕೊಂಡ್ ಬರ್ಬೇಕಂತ ಹೋಗ್ಯಾನ. ಬೇಡಿಕೆ ನಿಯಮ ಭಾಳ ಈಸಿ ಅದ. ಸಂತಿ ಮಾಡ್ಕೊಂಡ್ ಬರ್ಬೇಕಂತ ಹೋಗ್ಯಾನ. ಈರುಳ್ಳಿ ರೇಟ್ ಏನದಂದ್ರ 10 ರೂಪಾಯಿ ಅದ. ಈರುಳ್ಳಿ ರೇಟ್ ಏನದಂದ್ರ 10 ರೂಪಾಯಿ ಅದ.
ಈರುಳ್ಳಿ ರೇಟ್ 10 ರೂಪಾಯಿ ಇದ್ದಾಗ ಆತ ಏನು ಮಾಡ್ತಾನಂದ್ರೆ ಈರುಳ್ಳಿಯನ್ನ 10 kg ಖರೀದಿ ಮಾಡ್ತಾನಂತ ಅನ್ಕೊಳ್ರಿ. ಈರುಳ್ಳಿ ರೇಟ್ ಕಡಿಮೆ ಇದ್ದಾಗ ಅವ ಏನು ಮಾಡ್ತಾನಂದ್ರ 10 kg ಖರೀದಿ ಮಾಡ್ತಾನ. ಅಕಸ್ಮಾತ್ ಈರುಳ್ಳಿ ರೇಟ್ ಏನಾಯ್ತು, ಅದೇ ಈರುಳ್ಳಿಯ ರೇಟ್ 100 ರೂಪಾಯಿ ಕಿಲೋ ಆಯ್ತು ಅಂದ್ರೆ 10 kg ಒಯ್ತೀರಿ ನೀವು ನಿಮ್ಮ ಮನೆಗೆ? ಹೇಳ್ರಿ, ಸಿಂಪಲ್, ಒಯ್ಯಲ್ಲ. ಅವಾಗ ಏನು ಮಾಡ್ತೀರಿ? 1 kg ಒಯ್ಯಂತು, ಯಾಕಂದ್ರೆ ಮುಂದೆ ರೇಟ್ ಕಡಿಮೆ ಆದಾಗ ಒಯ್ಯಿನ ಅಂತ ಡಿಸೈಡ್ ಮಾಡ್ತೀರಿ. ಇದು ಒಂದೇದು. ನೆಕ್ಸ್ಟ್ ಬೇರೆ ವಸ್ತು, ಇನ್ನೊಂದು ವಸ್ತು ನೋಡೋಣ. ಮತ್ತು ಬೇರೆ ವಸ್ತುಗಳನ್ನು ಖರೀದಿ ಮಾಡ್ಲಕ್ಕೆ ಹೋಗ್ತೀರಿ. 10 ರೂಪಾಯಿಗೆ ಒಂದು ವಸ್ತು ಇದ್ದಾಗ ನೀವು 10 ವಸ್ತುಗಳನ್ನು ಖರೀದಿ ಮಾಡ್ತೀರಿ. ಅದೇ 500 ರೂಪಾಯಿಗೆ ಒಂದಾದಾಗ ನೀವೇನು ಮಾಡ್ತೀರಿ ಅಂದ್ರೆ ಒಂದೇ ವಸ್ತುವನ್ನ ಖರೀದಿ ಮಾಡ್ತೀರಿ. ಇದೇ ಏನಂದ್ರೆ ಬೇಡಿಕೆ. ನೀವು ಮಾರ್ಕೆಟ್ಗೆ ಹೋಗಿರಿ, ಎದಕ್ಕೆ ಹೋಗಿರಿ ಅಂದ್ರೆ ಉಳ್ಳಾಗಡ್ಡಿ ತರ್ಲಕ್ಕೆ ಹೋಗಿರಿ. 10 ರೂಪಾಯಿ ರೇಟ್ ಇದ್ದಾಗ ನೀವೇನು ಮಾಡಿದ್ರಿ? 10 kg ತೊಗೊಂಬಂದ್ರಿ. 100 ರೂಪಾಯಿ ಇದ್ದಾಗ 1 kg ತೊಗೊಂಬಂದ್ರಿ. ಯಾಕಂದ್ರೆ ಇದು ಆಬ್ವಿಯಸ್ಲಿ ಆಗ್ತದೆ. ಯಾಕಂದ್ರೆ 100 ರೂಪಾಯಿಗದ ರೇಟ್ ಹೆಚ್ಚಾಗ್ಯದ, ಅದು ಕಡಿಮೆ ತಂದೇನಿ. ಇದೇ ಏನಪ್ಪಾ ಅಂದ್ರೆ ಬೇಡಿಕೆ ನಿಯಮ. ಹೆಂಗೆ ಬರಿಬೇಕ್ರಿ ನೀವು ಹೇಳ್ರಿ ನೋಡೋಣ. ಇದೇ ಬರಿಬೇಕೇನು? 10 ರೂಪಾಯಿ ಇದ್ದಾಗ 10 kg ಉಳ್ಳಾಗಡ್ಡಿ ತರ್ತೀವಿ, 100 ರೂಪಾಯಿ ಇದ್ದಾಗ 1 kg ಉಳ್ಳಾಗಡ್ಡಿ ತರ್ತೀವಿ. ಇದನ್ನ ಬರಿಬೇಕೇನು? ಅಲ್ಲ. ನೋಡ್ರಿ ಎಷ್ಟು ಸಿಂಪಲ್ ಅದು. ಇದ್ರ ಮೇಲೆ ಹೇಳ್ತೀನಿ ನೋಡ್ರಿ ನೀವು. ಮಾರುಕಟ್ಟೆಯಲ್ಲಿ ಇತರ ಅಂಶಗಳು ಬದಲಾಗದೆ ಸ್ಥಿರವಾಗಿದ್ದಾಗ, ಒಂದು ಸರಕಿನ ಬೆಲೆ ಹೆಚ್ಚಾದಾಗ, ನೋಡ್ರಿ ರೇಟ್ ಹೆಚ್ಚಾಗ್ಯದ, ಸರಕಿನ ಬೆಲೆ ಏನಾಗ್ತದಂದ್ರ ಹೆಚ್ಚಾದಾಗ, ರೇಟ್ ಏನಾಗ್ಯದ ಅಂದ್ರೆ ಹೆಚ್ಚಾದಾಗ ಬೇಡಿಕೆ ಏನಾಗ್ತದ? ಬೇಡಿಕೆ ನಿಮ್ಮ ರೇಟ್ ಹೆಚ್ಚಾದಾಗ ನೀವೇನು ಖರೀದಿ ಮಾಡಿರಿ? ಕಡಿಮೆ ಪ್ರಮಾಣದಲ್ಲಿ ಖರೀದಿ ಮಾಡಿರಿ. ಅದೇ ರೀತಿ ಒಂದು ಸರಕಿನ ಬೆಲೆ ಕಡಿಮೆಯಾದಾಗ, ಸರಕಿನ ಬೆಲೆ ಕಡಿಮೆಯಾದಾಗ ಅಥವಾ 10 ರೂಪಾಯಿ ಇದ್ದಾಗ ನೀವೇನು ಮಾಡಿರಿ? ಹೆಚ್ಚಿಗೆ ಖರೀದಿ ಮಾಡಿದ್ರಿ. ಅವಾಗ ಏನಾಗ್ತಂದ್ರೆ ಬೇಡಿಕೆ ಏನಾಗ್ತದ? ಬೇಡಿಕೆ ಹೆಚ್ಚಾಗುತ್ತದೆ, ಬೇಡಿಕೆ ಹೆಚ್ಚಾಗುತ್ತದೆ. ಇದನ್ನೇ ಏನಂತೇಳಿ ಕರಿತೀವಿ ಅಂದ್ರೆ ಬೇಡಿಕೆ ನಿಯಮ ಅಂತೇಳಿ ಕರಿತೀವಿ ನಾವು. ಮಾರುಕಟ್ಟೆಯಲ್ಲಿ ಎಲ್ಲ ಅಂಶಗಳು ಸ್ಥಿರವಾಗಿದ್ದಾಗ ರೇಟ್ ಹೆಚ್ಚಾಯ್ತಂದ್ರ ಬೇಡಿಕೆ ಏನಾಗ್ತಂದ್ರ ಕಡಿಮೆ ಆಗ್ತದ. ಅದೇ ರೇಟ್ ಕಡಿಮೆ ಆಯ್ತಂದ್ರ ಬೇಡಿಕೆ ಹೆಚ್ಚಾಗ್ತದ. ಇದನ್ನೇ ಏನಂತೇಳಿ ಕರಿತೀವಿ ಅಂದ್ರ ಬೇಡಿಕೆಯ ನಿಯಮ ಅಂತೇಳಿ ಕರಿತೀವಿ. ನೆನಪು ಮಾಡ್ಕೋಬೇಕು, ನಾವು ಮಾರ್ಕೆಟ್ಗೆ ಹೋಗಿವಿ, ಉಳ್ಳಾಗಡ್ಡಿ ರೇಟ್ ಏನಾಗ್ಯದ ಅಂದ್ರೆ ಜಾಸ್ತಿ ಆಗ್ಯದ, ಅವಾಗ ಕಡಿಮೆ ತೊಗೊಂಬರ್ತೀವಿ. ಹಂಗಾಗಿ ಒಂದನೇ ಕಂಡೀಷನ್ ಏನು, ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗ್ತದ. ಅದೇ ಮಾರುಕಟ್ಟೆಗೆ ಹೋಗ್ತೀವಿ, ಉಳ್ಳಾಗಡ್ಡಿ ರೇಟ್ ಕಡಿಮೆ ಆಗ್ಯದ, ಅವಾಗ ಏನು ಮಾಡ್ತೀವಿ ನಾವು? ಉಳ್ಳಾಗಡ್ಡಿಗಳನ್ನ ಜಾಸ್ತಿ ಖರೀದಿ ಮಾಡ್ತೀವಿ. ಹಂಗಾಗಿ ಬೆಲೆ ಕಡಿಮೆ ಆದಾಗ ಬೇಡಿಕೆ ಏನಾಗ್ತಂದ್ರ ಹೆಚ್ಚಾಗ್ತದ ಅಂತೇಳಿ ನಾವು ನೋಡ್ತೀವಿ. ಸ್ವಾಮಿಲ್ಸನ್ ಅವರ ಪ್ರಕಾರ ಅವರು ಒಂದು ಡೆಫಿನಿಷನ್ ಹೇಳ್ತಾರೆ ನೋಡ್ರಿ. ಇತರ ಅಂಶಗಳು ಬದಲಾಗದೆ ಸ್ಥಿರವಾಗಿದ್ದಲ್ಲಿ ಜನರು ಕಡಿಮೆ ಬೆಲೆಗೆ ಹೆಚ್ಚು ವಸ್ತುಗಳನ್ನ ಕೊಳ್ಳುವರು. ಹೌದು, ರೇಟ್ ಕಡಿಮೆ ಇದ್ದಾಗ, ಸೊ ಪ್ರೈಸ್ ಕಡಿಮೆ ಇದ್ದಾಗ ಏನಾಗ್ತದಂದ್ರ ಜಾಸ್ತಿ ವಸ್ತುಗಳನ್ನ ತಗೋತಾರತ್ತ. ನೆಕ್ಸ್ಟ್ ಅದೇ ಪ್ರೈಸ್ ಮುಂದ ಮತ್ತು ಬೆಲೆ ಹೆಚ್ಚಾದಾಗ, ಸೊ ಪ್ರೈಸ್ ಹೆಚ್ಚಾದಾಗ ಏನಾಗ್ತಂದ್ರ ಡಿಮಾಂಡ್ ಏನಾಗ್ತಂದ್ರ ಆಟೋಮೆಟಿಕ್ ಏನಾಗ್ತಂದ್ರ ಕಡಿಮೆ ಆಗ್ತದ ಅಂತೇಳಿ ಹೇಳ್ತಾರ. ಸೊ ಹಂಗಾಗಿ ಇದನ್ನ ಬೆಲೆ ಹೆಚ್ಚಾದಾಗ ಬೇಡಿಕೆ ಏನಾಗ್ತದಂದ್ರ ಕಡಿಮೆ ಆಗ್ತದ. ಅದೇ ಬೆಲೆ ಕಡಿಮೆ ಆದಾಗ ಆಟೋಮೆಟಿಕ್ ಆಗಿ ಬೇಡಿಕೆ ಏನಾಗ್ತಂದ್ರೆ ಹೆಚ್ಚಾಗ್ತದ. ಇಲ್ಲಿ ಇನ್ನೊಂದು ಪಾಯಿಂಟ್ ಬರಿಬೇಕು, ಏನಪ್ಪಾ ಅಂದ್ರೆ ಬೆಲೆ ಮತ್ತು ಬೇಡಿಕೆಗಳ ನಡುವೆ ಯಾವ ಸಂಬಂಧವಿರುತ್ತದೆ ಅಂತೇಳಿ ಅಂದಾಗ ವಿರುದ್ಧ ಸಂಬಂಧವಿರುತ್ತದೆ ಅಂತೇಳಿ ನೋಡ್ಬೋದು. ಸೊ ಬೆಲೆ ಹೆಚ್ಚಾಲಕತ್ತಂದ್ರೆ ಬೇಡಿಕೆ ಕಡಿಮೆ ಆಗ್ತದೆ, ಬೆಲೆ ಕಡಿಮೆ ಆಗ್ಲಕತ್ತಂದ್ರೆ ಬೇಡಿಕೆ ಹೆಚ್ಚಾಗ್ತದೆ. ಇದನ್ನು ನೆನಪಿಟ್ರೆ ನೀವು ಆರಾಮಾಗಿ ಡೆಫಿನೇಷನ್ ಬರಿಬಹುದು. ಸೊ ನೆಕ್ಸ್ಟ್ ಬೇಡಿಕೆ ನಿಯಮವನ್ನ ನಾವು ಏನ್ ಮಾಡೋಣ ಅಂದ್ರೆ ಒಂದು ಕೋಷ್ಟಕದ ಮೂಲಕ ತಿಳಿದುಕೊಳ್ಳೋಣ. ಮಾರುಕಟ್ಟೆಯಲ್ಲಿ ನೀವೇನ್ ಮಾಡ್ರಿ ಅಂದ್ರೆ ಸೇಬು ಹಣ್ಣುಗಳನ್ನ ಖರೀದಿ ಮಾಡ್ಲಕ್ ಹೋಗಿರಿ. ನೀವು ಸೇಬು ಹಣ್ಣುಗಳನ್ನ ಖರೀದಿ ಮಾಡ್ಲಕ್ ಹೋಗಿರಿ. ಸೊ ಅದ ಸೇಬು ಹಣ್ಣಿನ ಬೆಲೆ ಅದ, ಇಲ್ಲಿ ಸೇಬು ಹಣ್ಣಿನ ಬೇಡಿಕೆ ಅದ. ಈಗ 100 ರೂಪಾಯಿ ಕಿಲೋ ಅಂತೇಳಿ ಹೇಳ್ತಾರ. ಅವಾಗ ನೀವೇನ್ ಮಾಡ್ತೀರಿ, 1 ಕಿಲೋ ತೊಗೊಂಬರ್ತೀರಿ. ನೆಕ್ಸ್ಟ್ ಏನ್ ಮಾಡ್ತಾರ ಅಂದ್ರೆ ಎರಡನೇ ದಿನ ಹೋದಾಗ 80 ರೂಪಾಯಿ ಕಿಲೋ ಆಗಿರುತ್ತೆ. ಅವಾಗ ಏನ್ ಮಾಡ್ತೀರಿ, ಸೊ ನೀವು ಏನ್ ಮಾಡ್ತೀರಿ ಅಂದ್ರೆ 1 ಕೆಜಿಕಿನ ಜಾಸ್ತಿ ತಗೋತೀರಿ. ಯಾಕಂದ್ರೆ ರೇಟ್ ಏನಾಗ್ಯದ, ಕಡಿಮೆ ಆಗ್ಯದ. ಅವಾಗ 2 ಕೆಜಿ ತಗೋತೀರಿ ಅಂತೇಳಿ ಅನ್ಕೊಳ್ರಿ. ಮೂರನೇ ದಿನ ಹೋದಾಗ 60 ರೂಪಾಯಿ ಹೇಳ್ತಾರ, ಮತ್ತೇನ್ ಮಾಡ್ತೀರಿ, ಅದಕ್ಕಿಂತ ಜಾಸ್ತಿ ತಗೊಳಕ್ ಇಷ್ಟಪಡ್ತೀರಿ. ನೆಕ್ಸ್ಟ್ 40 ರೂಪಾಯಿ ಆದಾಗ 4 ಕೆಜಿಗಳನ್ನು ತೊಗೊಳಕ್ ಇಷ್ಟಪಡ್ತೀರಿ. 20 ರೂಪಾಯಿ ಆದಾಗ 5 ಕೆಜಿಗಳನ್ನ ತೊಗೊಳಕ್ ಇಷ್ಟಪಡ್ತೀರಿ. ಇಲ್ಲಿ ಓವರ್ ಆಲ್ ಆಗಿ ಏನಾಗ್ಯದ ಅಂದ್ರ ಬೆಲೆ ಕಡಿಮೆಯಾಗುತ್ತಾ ಹೋದಂತೆ, ಬೆಲೆ ಕಡಿಮೆಯಾಗುತ್ತಾ ಹೋದಂತೆ ಹಿಂಗ್ ನೋಡತ್ತಿ ನೋಡೋಣ. ಬೆಲೆ ಕಡಿಮೆಯಾಗುತ್ತಾ ಹೋದಂತೆ ಬೇಡಿಕೆ ಏನಾಗ್ಯದ, ಡಿಮಾಂಡ್ ಏನಾಗ್ಯದ, ಹೆಚ್ಚಾಗುತ್ತಾ ಹೋಗಿದೆ. ಅದೇ ಬರೀಬೇಕು ಇದೇ ಬರೀಬೇಕಂತಿಲ್ಲ, ನೀವು ಹ್ಯಾಂಗ್ ಬೇಕಾದಂಗೆ ಚಾರ್ಟ್ ಹಾಕೋಬಹುದು, ಹೌದಾ? ಬೇಡಿಕೆ ಹೆಚ್ಚಾಗುತ್ತಾ ಹೋಗಿದೆ. ನೆಕ್ಸ್ಟ್ ಉಲ್ಟಾ ನೋಡು ನೋಡ್ರಿ, ಬೆಲೆ ಹೆಚ್ಚಾಗುತ್ತಾ ಹೋದಂತೆ 20ರಿಂದ 40, 40ರಿಂದ 60, 60ರಿಂದ 80 ಈ ರೀತಿ ಹೋದಂತೆ. ಸೊ ಬೆಲೆ ಹೆಚ್ಚಾಗುತ್ತಾ ಹೋದಂತೆ ಬೇಡಿಕೆ ಏನಾಗ್ತದ ಅಂತೇಳಿ ಅಂದಾಗ ಬೆಲೆ ಹೆಚ್ಚಾಗುತ್ತಾ ಹೋದಂತೆ ಬೇಡಿಕೆ ಏನಾಗ್ಯದ, 5 ಇದೆ 4 ಆಗ್ಯದ, 4 ಇದೆ 3 ಆಗ್ಯದ, 3 ಇದೆ 2, 2 ಇದ್ದು 1 ಆಗ್ಯದ. ಇಲ್ಲಿ ಏನಾಗ್ಯದ ಡಿಮಾಂಡ್, ಬೆಲೆ ಹೆಚ್ಚಾದಂಗೆ ಏನಾಗಿಬಿಟ್ಟದ, ಡಿಮಾಂಡ್ ಕಡಿಮೆ ಆಗ್ತಾ ಆಗ್ತಾ ಹೋಗಿದ. ಮೇಲಿನ ಅನುಸೂಚಿಯನ್ನು ಗಮನಿಸಿದಾಗ ಗ್ರಾಹಕರು ಸೇಬು ಹಣ್ಣಿನ ಬೆಲೆ ಕಡಿಮೆ ಇದ್ದಾಗ ಹೆಚ್ಚು ಸೇಬು ಹಣ್ಣುಗಳನ್ನು ಖರೀದಿಸಿದ್ದಾರೆ. ಹೌದು, ಸೇಬು ಹಣ್ಣಿನ ಬೆಲೆ 20 ರೂಪಾಯಿ ಇದ್ದಾಗ ಹೆಚ್ಚು ಸೇಬು ಹಣ್ಣುಗಳನ್ನು ಖರೀದಿಸಿದ್ದಾರೆ. ಅದೇ ರೀತಿ ಸೇಬು ಹಣ್ಣಿನ ಬೆಲೆ ಕಡಿಮೆಯಾದಂತೆ ಸೇಬು ಹಣ್ಣಿನ ಬೆಲೆ ನೋಡಿ ಖರೀದಿಯ ಪ್ರಮಾಣ ಹೆಚ್ಚಾಗುತ್ತಾ ಹೋಗಿದೆ. ನೆಕ್ಸ್ಟ್ ಸೇಬು ಹಣ್ಣಿನ ಬೆಲೆ 100 ಇದ್ದಾಗ 1 ಕೆಜಿ ಬೇಡಿಕೆ ಇದ್ದು, ರೇಟ್ ಜಾಸ್ತಿ ಇದ್ದಾಗ 1 ಕೆಜಿ ಬೇಡಿಕೆ ಇದ್ದು, ಕ್ರಮೇಣವಾಗಿ ಅದರ ಬೆಲೆಯು 20ಕ್ಕೆ ಇಳಿದಾಗ ಏನಾಗ್ಯದ ಅಂದ್ರೆ 5 ಕೆಜಿಯಷ್ಟು ಆಗಿದೆ. ಬೆಲೆ ಹೆಚ್ಚಾದಾಗ ವಸ್ತುವಿನ ಬೇಡಿಕೆ ಏನದಂದ್ರೆ ಇಲ್ಲಿ ಕಡಿಮೆ ಅದ. 100 ರೂಪಾಯಿ ಇದ್ದಾಗ ಎಷ್ಟದ, 100 ರೂಪಾಯಿ ಇದ್ದಾಗ 1 ಕೆಜಿ ಎಷ್ಟದ, ಅದೇ 20 ರೂಪಾಯಿ ಆದಾಗ ಏನಾಗ್ಯದ ಅಂದ್ರೆ 5 ಕೆಜಿ ಎಷ್ಟಾಗ್ಯದ. ಇದನ್ನು ನಾವೇನಂತೇಳಿ ಕರಿತೀವಿ ಅಂದ್ರೆ ಬೇಡಿಕೆ ನಿಯಮದ ಕೋಷ್ಟಕದ ಮೂಲಕ ವಿಶ್ಲೇಷಣೆ ಅಂತೇಳಿ ನೋಡ್ತೀವಿ. ಇದನ್ನು ರೇಖಾಚಿತ್ರದ ಮೂಲಕ ನೋಡುವುದಾದ್ರೆ ಇಲ್ಲಿ O X next Y. So ಒಂದು ಸೈಡ್ ನಾವೇನು ಮಾಡೋಣ ಅಂದ್ರೆ ಬೆಲೆ ಹಚ್ಕೊಳ್ಳೋಣ, ಇನ್ನೊಂದು ಸೈಡ್ ಏನು ಹಚ್ಕೊಳ್ಳೋಣ ಅಂದ್ರೆ ಬೇಡಿಕೆ ಹಚ್ಕೊಳ್ಳೋಣ. ಸೊ ಬೇಡಿಕೆ ಎಷ್ಟು ಕೆಜಿ ಅದ? 5. 1 2 3 4 5. 1 2 3 4 5. ಸೊ ಬೆಲೆ 20, 40, 60, 80, 100. ಸೊ 20, 40, 60, 80, 100 ಈ ರೀತಿಯಾಗಿ ನಾವು ನೋಡ್ತೀವಿ. ಸೊ ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ 20 ಇದ್ದಾಗ, ವಸ್ತುವಿನ ಬೆಲೆ 20 ಇದ್ದಾಗ ಬೇಡಿಕೆ ಎಷ್ಟದ? 5ರಷ್ಟದ. ಹಂಗಾಗಿ ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ, ನಾವು ಉಲ್ಟಾ ಬಂದ್ಬಿಡೋಣ ನೋಡ್ರಿ. ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ 100 ಇದ್ದಾಗ, ಸೊ ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ 100 ಇದ್ದಾಗ ಆತ ಏನು ಮಾಡ್ತಾನಂದ್ರೆ ಒಂದು ವಸ್ತುವನ್ನು ಖರೀದಿ ಮಾಡ್ತಾನೆ. ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ 80 ಆದಾಗ, 80 ಆದಾಗ ಏನು ಮಾಡ್ತಾನೆ? ಎರಡು ವಸ್ತುಗಳನ್ನ ಖರೀದಿ ಮಾಡ್ತಾನೆ. ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ 60 ಇದ್ದಾಗ, ಸೊ ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ 60 ಇದ್ದಾಗ ಎಲ್ಲಿ 3, ಸೊ ಏನು ಮಾಡ್ತಾನೆ? 60 ಇದ್ದಾಗ 3. ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ 40 ಆದಾಗ ಏನು ಮಾಡ್ತಾನಂದ್ರೆ ಆತ 4 ವಸ್ತುಗಳನ್ನು ಖರೀದಿ ಮಾಡ್ತಾನೆ. ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ 20 ಆದಾಗ ಏನು ಮಾಡ್ತಾನೆ ಅಂದ್ರೆ 5 ವಸ್ತುಗಳನ್ನ ಖರೀದಿ ಮಾಡ್ತಾನೆ. ಇದನ್ನು ಎಲ್ಲ ಡಾಟ್ಗಳನ್ನು ನಾವೇನು ಮಾಡ್ಬೇಕಂದ್ರೆ ಜಾಯಿಂಟ್ ಮಾಡ್ತಾ ಬರ್ಬೇಕು, ಜಾಯಿಂಟ್ ಮಾಡ್ತಾ ಬರ್ಬೇಕು. ಇದನ್ನು ನಾವೇನಂತೇಳಿ ಕರಿತೀವಿ ಅಂದ್ರೆ DDE ಅಂತೇಳಿ ಕರಿತೀವಿ. DD means demand curve. So next ಇದನ್ನ ಮೇಲಿನ ರೇಖಾಚಿತ್ರವನ್ನು ನೋಡಿದಾಗ OX ಅಕ್ಷದಲ್ಲಿ ಬೇಡಿಕೆಯನ್ನು, ಸೊ OX ಅಕ್ಷದಲ್ಲಿ ಏನು ಮಾಡಿವಿ ಅಂದ್ರೆ ನಾವು OX ಅಕ್ಷದಲ್ಲಿ ಬೇಡಿಕೆಯನ್ನು ಹಾಕಿದೀವಿ. OY ಅಕ್ಷದಲ್ಲಿ ಏನು ಮಾಡೀವಿ ಅಂದ್ರೆ ಬೆಲೆಯನ್ನ ಹಾಕಿದೀವಿ. OY ಅಕ್ಷದಲ್ಲಿ ಏನು ಮಾಡೀವಿ? ಬೆಲೆಯನ್ನ ಹಾಕಿದೀವಿ. ಬೆಲೆಯನ್ನು ತೋರಿಸಲಾಗಿದೆ. DD ಬೇಡಿಕೆ ರೇಖೆ ಇದು. D ಮತ್ತು D ಅನ್ನೋದು ಬೇಡಿಕೆ ರೇಖೆಯಾಗಿದೆ. ಇದು ಮೇಲಿಂದ ಕೆಳಗೆ ಇಳಿಮುಖವಾಗಿದೆ. ಕಾರಣ ಜನರು ಬೆಲೆ ಹೆಚ್ಚಾದಾಗ ಅವರ ಬೇಡಿಕೆ ಪ್ರಮಾಣ ಏನಾಗ್ತದೆ ಅಂದ್ರೆ ಕಡಿಮೆ ಆಗ್ತದ. ಅದೇ ರೀತಿ ಬೆಲೆ ಅನ್ನೋದು ಏನಾಗ್ತದೆ ಅಂದ್ರೆ ಕಡಿಮೆ ಆದಾಗ ಅವರ ಬೇಡಿಕೆ ಅನ್ನೋದು ಏನಾಗ್ತದೆ ಅಂದ್ರೆ, ಬೆಲೆ ಕಡಿಮೆ ಆದಾಗ ಬೇಡಿಕೆ ಅನ್ನೋದು ಏನಾಗ್ತದೆ ಅಂದ್ರೆ ಹೆಚ್ಚಾಗ್ತದೆ. ಇವೆರಡರ ನಡಬರ್ಕ ಯಾವ ಸಂಬಂಧ ಅದ ಅಂತೇಳಿ ಅಂದಾಗ ಅಪೋಸಿಟ್ ರಿಲೇಷನ್ ಅದ ಅಂತೇಳಿ ನೋಡ್ತೀವಿ. ಈ ರೀತಿಯಾಗಿ ನಮಗೇನಾಗ್ತದಂದ್ರೆ ಬೇಡಿಕೆ ನಿಯಮ ನಮಗೆ ಕಂಡು ಬರ್ತದ. ಒಟ್ಟಾರೆಯಾಗಿ ಬೇಡಿಕೆ ನಿಯಮ ಅಂತೇಳಿ ಅಂದಾಗ ನೀವು ಮಾರ್ಕೆಟ್ಗೆ ಹೋಗ್ತೀರಿ. ಮಾರ್ಕೆಟ್ಗೆ ಹೋದಂಥ ಸಂದರ್ಭದಲ್ಲಿ ನೀವು ಒಂದು ವಸ್ತುವನ್ನು ಖರೀದಿ ಮಾಡ್ತೀರಿ. ಆ ವಸ್ತುವನ್ನು ಖರೀದಿ ಮಾಡ್ಬೇಕಂದ್ರೆ ಅದರ ಬೆಲೆಯ ಆಧಾರದ ಮೇಲೆ ನೀವೇನು ಮಾಡ್ತೀರಿ ಅಂದ್ರೆ ವಸ್ತುವನ್ನ ಖರೀದಿ ಮಾಡ್ತೀರಿ. ಅದರ ಬೆಲೆಯ ಆಧಾರದ ಮೇಲೆ ವಸ್ತುವನ್ನ ಖರೀದಿ ಮಾಡ್ತೀರಿ ಅಂತೇಳಿ ಅಂದಾಗ ರೇಟ್ ಭಾಳ ಇದ್ದಾಗ, ಪ್ರೈಸ್ ಜಾಸ್ತಿ ಇದ್ದಾಗ ನೀವೇನು ಮಾಡ್ತೀರಿ? ಕಡಿಮೆ ಪ್ರಮಾಣದ ವಸ್ತುಗಳನ್ನು ಖರೀದಿ ಮಾಡ್ತೀರಿ. ಅದೇ ಏನಾಯ್ತಂದ್ರೆ ಪ್ರೈಸ್ ಕಡಿಮೆ ಆಯ್ತಪ್ಪ ಅಂದಾಗ ನೀವು ಹೆಚ್ಚಿನ ಪ್ರಮಾಣದ ವಸ್ತುಗಳನ್ನು ಖರೀದಿ ಮಾಡ್ತೀರಿ ಅಂಥೇಳಿ ನಾವು ಇಲ್ಲಿ ಬೇಡಿಕೆ ನಿಯಮದಲ್ಲಿ ನೋಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಬೇಡಿಕೆಗೆ ಸಂಬಂಧಪಟ್ಟಂಥ ಅಂಶಗಳನ್ನು ಡಿಸ್ಕಷನ್ ಮಾಡೋಣ. Thank you so much.